Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಸೂರ್ಯಗ್ರಹಣ ಇನ್ನೇನು ಹತ್ತಿರ ಬರ್ತಾ ಇದೆ ಅಂದರೆ ನೆಕ್ಸ್ಟ್ ಭಾನುವಾರ 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ದಿನ ಇನ್ನೇನು ಸೂರ್ಯಗ್ರಹಣ ಬರ್ತಾ ಇದೆ. ಗರ್ಭಿಣಿ ಸ್ತ್ರೀಯರಿಗೆ ಅಂದರೆ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ಯಾವುದೇ ಒಂದು ತೊಂದರೆ ಆಗಲ್ವ, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅನ್ನೋದಕ್ಕೆ ಒಂದು ಚಿಕ್ಕ ಕ್ಲಾರಿಫಿಕೇಷನ್ ನನಗೆ ಗೊತ್ತಿರುವಂಥ ಕೆಲವೊಂದು ಪಾಯಿಂಟ್ಗಳಲ್ಲಿ ಹೇಳೋದಕ್ಕೆ ಬಂದಿದ್ದೀನಿ. ಏನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆಯೇ ಯಾವತ್ತು ಸೂರ್ಯಗ್ರಹಣ ಅಂತೇಳಿದರೆ ಸೆಪ್ಟೆಂಬರ್ 21 ಮಹಾಲಯ ಅಮಾವಾಸ್ಯೆ ದಿನ ಈ ಸೂರ್ಯಗ್ರಹಣ ಅನ್ನೋದು ಗೋಚರ ಆಗ್ತಾಯಿದೆ. ಈ ಟೈಮಿಂಗ್ಸ್ ಬಂದು ಏನಪ್ಪ ಅಂತೇಳಿದ್ರೆ ರಾತ್ರಿ 11 ಗಂಟೆಯಿಂದ ಬೆಳಗಿನ ಜಾವ 3:30ರವರೆಗೂ ಸೂರ್ಯಗ್ರಹಣ ಅನ್ನೋದು ಗೋಚರ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಬಂದು ಈ ಟೈಮಲ್ಲಿ ಯಾರು ಊಟ ಮಾಡಲ್ವಾ, ನಿದ್ದೆ ಮಾಡಬಾರ್ದಾ ಗರ್ಭಿಣಿ ಸ್ತ್ರೀಯರು ಅಂತ ಕೇಳಿದರೆ, ಈ ಒಂದು ಸೂರ್ಯಗ್ರಹಣ ನಮ್ಗೆ ಯಾವುದೇ ಒಂದು ಸೂರ್ಯ ನಮಗೆ ಆ ಟೈಮಲ್ಲಿ ಬರದೇ ಇರುವಂಥ ಒಂದು ಕಾರಣ ನಮಗೆ ಯಾವುದೇ ರೀತಿಯ ಒಂದು ಎಫೆಕ್ಟ್ ಅನ್ನೋದು ಆಗ್ತಾಯಿಲ್ಲ, ನಮ್ಮ ಒಂದು ದೇಶದಲ್ಲಿ ಗೋಚರ ಆಗ್ತಾಯಿಲ್ಲ. ಹಾಗಾಗಿ ನೀವು ಯಾವುದೇ ಒಂದು ಮನಸ್ಸಿನಲ್ಲಿ ಭಯಗಳನ್ನ ಇಟ್ಕೊಂಡಲ್ಲೇ ನೀವು ಆರಾಮಾಗಿರ್ಬೋದು. 11 ಗಂಟೆ ಮೇಲೆ ಯಾರೂ ಸಹ ಊಟ ಮಾಡಲ್ಲ ಅಥವಾ ಆ ಟೈಮಲ್ಲಿ ಅಡುಗೆ ಪ್ರಿಪೇರ್ ಅಂತೂ ಮಾಡೋದಿಲ್ಲ. ಆರಾಮಾಗಿ 11 ಗಂಟೆ ಒಳಗಡೆ ಎಲ್ಲ ಊಟ ಮುಗಿಸಿ ವಾಕಿಂಗ್ ಮುಗಿಸಿ ಮಲಗುವಂಥ ಒಂದು ಟೈಮ್ ಅದು. ಆರಾಮಾಗಿ ಊಟ ಮಾಡ್ಕೊಂಡು ನೀವು ಮಲ್ಕೋಬೋದು. ಬೆಳಗಿನ ಜಾವ 3:30ರವರೆಗೂ ಆ ಟೈಮಲ್ಲಿ ಅಷ್ಟು ಬೇಗ ಯಾರೂ ಎದ್ದೇಳಲ್ಲ. ಅಷ್ಟೊತ್ತಿಗೆಲ್ಲ ಸೂರ್ಯಗ್ರಹಣ ಅನ್ನೋದು ಎಲ್ಲ ಕಂಪ್ಲೀಟ್ ಆಗಿರುತ್ತೆ. ನಮ್ಮ ದೇಶಕ್ಕೆ ಗೋಚರ ಆಗಲಂದ್ರೂ ಏನಂದರೆ ಇದು ಫುಲ್ಲು ಭೂಮಿ ಮೇಲೆ ಆಗುವಂಥ ಒಂದು ಪರಿಣಾಮದಿಂದ ತಕ್ಕ ಮಟ್ಟಿಗಾದ ಕೇರ್ಫುಲ್ಲಾಗಿ ಇರಬೇಕು ಅನ್ನೋದು ನನ್ನ ಒಂದು ಸಜೆಷನ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದು ಇನ್ನೇನು ಆ್ಯಸ್ ಯೂಶ್ವಲ್ ನೀವು ಮಾಡೋ ಥರ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದು, ಮನೆಯೆಲ್ಲ ಕ್ಲೀನ್ ಮಾಡೋದು, ಈ ಥರ ಮಾಡ್ಕೋಬೋದು. ಇನ್ನು ನೆಕ್ಸ್ಟು ನಿಮ್ಗೆ ಹಂಗೂ ಸಮಾಧಾನ ಇಲ್ಲ ಅಂತ ಹೇಳಿದ್ರೆ ನೀವು ಬಾಗಿಲುಗಳಲ್ಲಿ, ಕಿಟಕಿಗಳಲ್ಲಿ ಏನು ನೀರು ಎಲ್ಲಿ ಸ್ಟೋರ್ ಮಾಡಿರ್ತೀವೋ ಆ ನೀರುಗಳಲ್ಲೆಲ್ಲ ಒಂದೊಂದು ಗರಿಕೆ ಹುಲ್ಲು ಹಾಕಿದ್ರೆ ಆಯಿತು. ಇನ್ನು ನೆಕ್ಸ್ಟ್ ಡೇ ಅದನ್ನೆಲ್ಲ ಆಚೆ ತೆಗ್ದು ಅದನ್ನು ಒಂದು ಗಿಡದ ಬುಡಕ್ಕೆ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋದು. ಗರಿಕೆ ಹುಲ್ಲೆಲ್ಲ ಆಚೆ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಅಂದರೆ ಏನಿದು ನಿಮ್ಮ ಸಮಾಧಾನಕ್ಕಷ್ಟೇ, ಯಾವುದೇ ಒಂದು ಈ ಸೂರ್ಯಗ್ರಹಣದಿಂದ ಪ್ರಾಬ್ಲಮ್ ಆಗ್ತಾ ಇಲ್ಲ. ಎಕ್ಸ್ಪೆಷಲಿ ಗರ್ಭಿಣಿ ಸ್ತ್ರೀಯರಿಗೆ ಏನಂದರೆ ಈಗ ಒಂಥರ ಸೂರ್ಯಗ್ರಹಣ ಚಂದ್ರಗ್ರಹಣ ಅಂದರೆ ಎಕ್ಸ್ಪೆಷಲಿ ಮಕ್ಕಳು ಅಥವಾ ಗರ್ಭಿಣಿಯರು ಜಾಸ್ತಿ ಎದುರ್ಕೊಳ್ಳೋ ಅಂಥದ್ದು. ಹಾಗಾಗಿ ಇದೊಂದು ಕ್ಲಾರಿಫಿಕೇಷನ್, ಈ ಒಂದು ಸೂರ್ಯಗ್ರಹಣದಿಂದ ಯಾವುದೇ ಒಂದು ಪರಿಣಾಮ ಉಂಟಾಗ್ತಾ ಇಲ್ಲ. ಇನ್ನು ಆವತ್ತಿನ ದಿನವೇ ಮಹಾಲಯ ಅಮಾವಾಸ್ಯೆ ಬಂದಿದೆ. ಮಾಡೋರು ಅವತ್ತೇ ಪಿತೃಪಕ್ಷ ಅಂದರೆ ಸತ್ತವರಿಗೆ ಧೂಪ ಹಾಕೋದು, ಪೂಜೆ ಮಾಡೋದು, ಅಲ್ಲಿ ಹೋಗಿ ಗುಂಡಿ ಹತ್ರ ಹೋಗಿ ಪೂಜೆ ಮಾಡ್ಕೊಬರೋದು, ಈ ಒಂದು ಪದ್ಧತಿಗಳನ್ನೆಲ್ಲ ನಡೆಸಿರ್ತಾರೆ. ಆದಷ್ಟು ನೀವು ಅವಾಯ್ಡ್ ಮಾಡಬೇಕು. ಏನು ಗುಂಡಿ ಹತ್ರ ಹೋಗಿ ಪೂಜೆ ಮಾಡ್ಕೊಳ್ಳೋದು, ಅವರು ಏನು ಮುಚ್ಚಿರ್ತಾರಲ್ಲ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಬರೋದು, ಯಾವುದೋ ಹಳ್ಳಿ ದೂರ ಹೋಗಿ ಜರ್ನಿ ಮಾಡೋದು, ಏನಂದರೆ ತುಂಬ ಗರ್ಭಿಣಿಯರು ಇದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಮನೆಯಲ್ಲೇ ಅಷ್ಟೇ ದೊಡ್ಡವ್ರು ಪೂಜೆ ಮಾಡಿದ್ರೆ ನೀವು ಧೂಪ ಹಾಕ್ಬಿಟ್ಟು ಪೂಜೆ ಮಾಡಿಕೊಂಡು ಸಿಂಪಲಾಗಿ ಆರಾಮಾಗಿದ್ದರೆ ಆಯಿತು. ಅದಕ್ಕೆಲ್ಲ ಜಾಸ್ತಿ ಟೆನ್ಷನ್ ತೊಗೊಳ್ಳೋ ಅಂಥ ಅವಶ್ಯಕತೆಯೇ ಇರೋದಿಲ್ಲ.
ಇದು ಸಹ ಕೇರ್ಫುಲ್ಲು. ನೀವು ಏನಾದರೂ ದೊಡ್ಡವ್ರನ್ನ ಯಾರನ್ನ ಅಜ್ಜಿದಿರನ್ನ ಅಥವಾ ಗೊತ್ತಿರೋರ್ನ ಯಾರನ್ನ ಕೇಳಿದ್ರೆ ಯಾರೂ ಸಜೆಸ್ಟ್ ಮಾಡಲ್ಲ. ನೀವೇನು ಅವ್ರು ಹೋಗಿ ಮುಚ್ಚಿರೋ ಹತ್ರ ಹೋಗೋದಾಗಲಿ, ಅಲ್ಲಿಗೆ ಪ್ರೆಗ್ನೆನ್ಸಿಗಳನ್ನ ಕರ್ಕೊಂಡು ಜರ್ನಿ ಮಾಡ್ಕೊಂಡು ಕರ್ಕೊಂಡೋದಾಗಲಿ, ಇದನ್ನೆಲ್ಲ ಯಾರೂ ನಿಮಗೆ ಎನ್ಕರೇಜು ಸಹ ಮಾಡೋದಿಲ್ಲ. ಇದನ್ನು ಬೇಕಾದರೆ ನೀವು ಅಕ್ಕಪಕ್ಕ ಕೇಳಿ ತಿಳ್ಕೊಬೋದು. ನೀವು ಆರಾಮಾಗಿ ಮನೆಯಲ್ಲೇ ಕಳಸ ಇಟ್ಟು ಏನಾನ ಬಟ್ಟೆ ಗಿಟ್ಟೆ ಹೊಸ ಬಟ್ಟೆ ತೊಗೊಬಂದು ಪೂಜೆ ಮಾಡ್ತಾರಲ್ಲ, ಆವಾಗ ನೀವು ಆರಾಮಾಗಿ ಧೂಪ ಹಾಕಿ ಪೂಜೆ ಮಾಡಿದರೆ ಸಾಕು. ಇನ್ಯಾವುದೇ ಒಂದು ಟೆನ್ಷನ್ ತೊಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಇದೊಂದು ಪಾಯಿಂಟ್ಸ್ ಹೇಳಬೇಕು ಅನ್ನಿಸ್ತು, ಹೇಳಿದೆ. ಒಟ್ಟಾರೆ ಹೇಳಬೇಕು ಅಂದರೆ ಈ ಸೂರ್ಯಗ್ರಹಣದಿಂದ ಯಾರಿಗೂ ಯಾವ ತೊಂದರೆನೂ, ಎಸ್ಪೆಷಲಿ ಮಕ್ಳಿಗಾಗಲಿ ಗರ್ಭಿಣಿಗಾಗಲಿ ಯಾರಿಗೂ ಯಾವ ತೊಂದರೆನೂ ಆಗೋದಿಲ್ಲ. ನೀವು ಆರಾಮಾಗಿ ಭಯ ಇಲ್ಲದೆ ಇರ್ಬೋದು. ಆ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಮುಂಚೆನೇ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thanks for watching.